HOSADURGA ಪಟ್ಟಣದ ಎಪಿಎಂಸಿ ಎದುರು ನೆಲೆಸಿರುವ ಶ್ರೀ ಗುರು ಶನೇಶ್ವರಸ್ವಾಮಿ ಮತ್ತು ನವಗ್ರಹ ದೇವರುಗಳ ನೂತನ ದೇವಾಲಯದ ಲೋಕಾರ್ಪಣೆಯು ಆಗಸ್ಟ್ 5ರಿಂದ 7ರವರೆಗೆ 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆಯಲಿದ್ದು, ಸರ್ವ ಭಕ್ತಾದಿಗಳು, ಸರ್ವ ಸಮಾಜದ ಬಂಧುಗಳು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಂದು ಶ್ರೀ ಗುರು ಶನೇಶ್ವರ ಭಕ್ತ ಮಂಡಳಿಯ ಅಧ್ಯಕ್ಷರಾದಂತಹ ಸಿ ಪ್ರಕಾಶ್ ಅವರು ಇಂದು ಮಾಧ್ಯಮ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ.
ಇದು ನಾವು ಈ ದೇವಸ್ಥಾನ ಯಾವ ಥರ ನಿರ್ಮಾಣ ಮಾಡಿದ್ವಿ ಅಂದರೆ, ನಾವು ಸೊಪ್ಪಿನ ಮಾರ್ಕೆಟ್ ಈಶ್ವರನ ದೇವಸ್ಥಾನಕ್ಕೆ ಶನಿಕತೆ ಕೇಳೋಕೆ ಹೋಗ್ತಿದ್ವಿ ಮೊದಲು. ಅಲ್ಲಿ ದೇವಸ್ಥಾನ ಇರಲಿಲ್ಲ. ಹೊಸದುರ್ಗದಲ್ಲೂ ನಾವು ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂದ್ಕೊಂಡು ಎಲ್ಲರೂ ನಮ್ಮ ಕಮಿಟಿಯವರು ಇದು ಮಾಡ್ಕೊಂಡು ಒಂದು ಸಂಕಲ್ಪ ಮಾಡಿದ್ವಿ. ಎಲ್ಲ ಕಡೆ ಜಾಗ ನೋಡಿದ್ವಿ, ಆದರೂ ಎಲ್ಲೂ ಜಾಗ ಸಿಗಲಿಲ್ಲ. ಇಲ್ಲೊಂದು ಸಣ್ಣದಾಗಿ ಮುನ್ಸಿಪಾಲ್ಟಿಯವರು ಮೊದಲು ಪ್ರಧಾನರು ಆಂಜನ್ ಕುಮಾರ್ ಅವರು ಇದ್ದರು. ಇಲ್ಲಿ ಪಂಪ್ ಹೌಸ್ನಾಗ ಒಂದು ಜಾಗ ತಗೊಂಡು ಒಂದು ಇದು ಮಾಡ್ಕೊಂಡು ಹಾಕ್ರಿ, ನೀವು ಇರಲಿ, ನಾನಿದ್ದೀನಿ, ನೀವು ಯಾಕೆ ಜಾಗ ಮಾಡಿಕೊಡ್ತೀನಿ ಅಂತ ಅವರು ಒಂದು ಉತ್ತೇಜನ ಕೊಟ್ಟು ಅವತ್ತಿನ ಕಾಲದಾಗ ನಮ್ಗೆ ಅವರು ಜಾಗ ಕೊಟ್ಟರು. ಇಲ್ಲಿ ಒಂದು ಸಣ್ಣದೊಂದು ರೂಮ್ ಕಟ್ಟಿ ಇದು ಮಾಡಿರಿ ಅಂತನ. ಆದರೆ ಇವತ್ತು ಸಾರ್ವಜನಿಕರು ಭಕ್ತಾದಿಗಳಿಂದ ಅಲ್ಪ ಸ್ವಲ್ಪ ಡಬ್ಬಿ ದುಡ್ಡು ನಾವು ಸಣ್ಣ ಚೀಟಿಗಳು ಮಾಡ್ಕೊಂಡು, ಆಮೇಲೆ ನಮ್ಮ ಬಸವೇಶ್ವರ ಬ್ಯಾಂಕ್ನಲ್ಲಿ ಲೋನ್ ತಗೊಂಡವ್ರು ಅವರು ಅಲ್ಪ ಸ್ವಲ್ಪ ಹಣ ಕೊಟ್ಟು 21 ವರ್ಷದ ತನಕ ಈ ಮಟ್ಟದಲ್ಲಿ ನಮ್ಮ ಪಂಪ್ ಹೌಸ್ ಜಾಗದಲ್ಲಿ ಅವರು ಖಾತೆ ಮಾಡಿಕೊಟ್ಟು ಜಾಗದಾಗೆ ಕಟ್ಟಿದ್ದೀವಿ. ನಮ್ಮ ತಾಲೂಕಿಗೂ ನಮ್ಮ ಡಿಸ್ಟಿಕ್ಕಿಗೂ ದೊಡ್ಡ ದೇವಸ್ಥಾನ ಶನೀಶ್ವರ. ಎಲ್ಲ ಭಕ್ತರು ಎಲ್ಲ ಕಮಿಟಿಯವರಿಂದ ಇಷ್ಟು ದೊಡ್ಡ ದೇವಸ್ಥಾನ ಆಗಿದೆ. ಇದನ್ನು ನಾವು ಲೋಕಾರ್ಪಣೆ ಮಾಡಬೇಕು ಅಂತ 21 ವರ್ಷದಿಂದ ಎಣಗಾಡಿದ್ವಿ. ದುಡ್ಡಿಂದು ಭಾಳ ಇಕ್ಕಟ್ಟಾಗಿ ಹಿಂದಿನ ಗೌರ್ಮೆಂಟ್ನವರು ಶೇಖರಣ್ಣವರು 30 ಲಕ್ಷ ಹಾಕಿದರು. ಇದು ಸಾಲದಕ್ಕೆ ನಮ್ಮ ಗೋವಿಂದಪ್ಪ ಅವರು ನಮ್ಮ ಪಾಡು ಇದನ್ನು ನೋಡ್ದಲೇ 25 ಲಕ್ಷ ಹಾಕಿ ಜಲ್ದಿ ಓಪನ್ ಮಾಡಿರಿ ಅಂದ್ಕೊಂಡು ಅವ್ರ ಉತ್ತೇಜನಲ್ಲೇ ಈಗ ಅವ್ರನ್ನೇ ಗೌರವ ಅಧ್ಯಕ್ಷರು ಮಾಡಬೇಕು ಅಂತಿದ್ವಿ. ಅವರ ಅನುದಾನದಲ್ಲಿ ಓಪನ್ ಮಾಡಬೇಕು ಅಂದ್ಕೊಂಡು ನಮಗೆಲ್ಲ ದೇವರು ಪ್ರೇರಣೆ ಇದು ಮಾಡ್ಕೊಂಡು ಇದು ಮಾಡ್ತಿದ್ವಿ. ಆಮೇಲೆ ಎಲ್ಲ ಭಕ್ತಾದಿಗಳು ಎಲ್ಲರೂ ಸಹಕಾರ ಕೊಟ್ಟು ನಮಗೆ ಓಪನ್ ಮಾಡೋಕ್ಕೆ ತಾವೆಲ್ಲರೂ ಲೋಕಾರ್ಪಣೆ ಮಾಡೋಕ್ಕೆ ಒಂದು ನಮಗೆ ಇದನ್ನು ಮಾಡಿಕೊಡ್ಬೇಕು ಅಂತನ ನಾವು ದಯವಿಟ್ಟು ಎಲ್ಲರಿಗೂ ಕೇಳ್ಕೊಂತ ಇದ್ದೀವಿ. ಈಗಾಗಲೇ ಒಟ್ಟು 180 ಅಡಿ ಅಗಲ, 100 ಅಡಿ ಉದ್ದ, 2 ಕೋಟಿಯಲ್ಲಿ ವೆಚ್ಚ ಆಗಿದೆ. ಎಲ್ಲ ಸಾರ್ವಜನಿಕರ ಪ್ರೋತ್ಸಾಹದಿಂದ, ನಮ್ಮ ಕಮಿಟಿಯವರ ಶ್ರಮದಿಂದಲೂ ಎಲ್ಲ ಮಾಡಿದ್ದೀವಿ. ಇನ್ನೂ ಒಂದು ರಾಜಗೋಪುರ 101 ಅಡಿ ಗೋಪುರ ಕಟ್ಟಬೇಕು ಅಂತ ನಮ್ಮ ಕಮಿಟಿಯವರು, ನಮ್ಮ ಸಾರ್ವಜನಿಕರ ಮನವಿ ಇದೆ. ಆದರೆ 101 ಅಡಿ ಗೋಪುರ ಶನೇಶ್ವರ ದೇವಸ್ಥಾನದ್ದು ಇಡೀ ವರ್ಲ್ಡ್ನಲ್ಲಿ, ಇಡೀ ಇಂಡಿಯಾದಲ್ಲಿ ಆಗಲಿ ವರ್ಲ್ಡ್ನಲ್ಲಿ ಎಲ್ಲೂ ಇಲ್ಲ. ಆದರೆ ನಮ್ಮ HOSADURGA ತಾಲೂಕಿನಲ್ಲಿ HOSADURGAದಲ್ಲಿ ಕಟ್ಟಬೇಕು ಅಂತ ನಮ್ಮದೊಂದು ಅಭಿಲಾಷೆ ಇದೆ. ಶನಿದೇವ್ರ ದೇವಸ್ಥಾನ 101 ಅಡಿ ಗೋಪುರ ನಾವು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಜಾಗನೂ ಬಿಟ್ಟಿದ್ದೀವಿ. ಮುಂದೆ ಸಾರ್ವಜನಿಕರಿಂದ ಆಗಲಿ ಶಾಸಕರಿಂದ ಆಗಲಿ ಯಾರು ತಗಲಾರು ಇದು ಮಾಡ್ಕೊಂಡು ಒಂದು 101 ಅಡಿ ಗೋಪುರ ದೇವಸ್ಥಾನ ಓಪನ್ ಆಗ್ತಿದ್ದಂಗೆ ಅದನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಂಡು ನಮ್ಮ ಇದರಲ್ಲಿ ಒಂದಿದೆ. ಆಮೇಲೆ ಇಲ್ಲಿ ಪಕ್ಕಕ್ಕೆ ಒಂದು ಸಮುದಾಯ ಭವನ, ಒಂದು 3 ಅಫ್ಟಿಯರು. ಆಮೇಲೆ ಪ್ರತಿ ಶನಿವಾರ ಅನ್ನಸಂತರ್ಪಣೆ, ಈಗ ಸದ್ಯಕ್ಕೆ ಪ್ರತಿ ಶನಿವಾರ ಅನ್ನಸಂತರ್ಪಣೆ ಮಾಡೋಣ ಅಂತಿದ್ವಿ. ಭಕ್ತರು ಅಪೇಕ್ಷೆ ಮೇರೆಗೆ ದಿವಸನೂ ನಡಿಬೋದು. ಆಮೇಲೆ ಈಗ ಪ್ರತಿ ಭಕ್ತಾದಿಗಳು ಪ್ರಯತ್ನದಿಂದನ ಆಮೇಲೆ ಪ್ರತಿ ಅಮಾವಾಸ್ಯದಿಂದ ಹೋಮ ಪೂಜೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅತೀ ಹೆಚ್ಚಿನಾಗಿ ಭಕ್ತಾದಿಗಳು ಬಂದು ಭಕ್ತಾದಿಗಳು ಕಷ್ಟನೂ ಸ್ವಾಮಿ ಪರಿಹಾರ ಮಾಡಿ. ಆಮೇಲೆ ಇಲ್ಲಿ ನಾವು ಅದಿ ಪೂಜೆ ಮಾಡ್ಬೇಕಾದ್ರೆ ಒಂದು ವಿಶೇಷವಾದ ಘಟನೆ ನಡೀತು. ನಾವು ಒಂದು 200 ಜನ ಇಲ್ಲಿ ಅದಿ ಪೂಜೆ ಮಾಡ್ತಿದ್ವಿ. ಒಂದು ಕಾಕವಾಹನ 3 ರೌಂಡ್ ಬಂದು ನಡು ಮಧ್ಯೆ ಫೋಟೋದ ಮೇಲೆ ಕುತ್ಕೊಂಡಿತ್ತು. ಅದು ವಿಡಿಯೋನೂ ಇದೆ, ಫೋಟೋನೂ ಇದೆ. ಅದು ಕಾಕವಾಹನ ಕುತ್ಕೊಂಡಿರೋ ನಡು ಮಧ್ಯ ಶನಿದೇವ್ರ ಫೋಟೋದ ಮೇಲೆ ಕುತ್ಕೊಂಡು ಅರ್ಧ ಗಂಟೆ ಕುತ್ಕೊಂಡು ಎಲ್ಲ ವೀಕ್ಷಣೆ ಆದಮೇಲೆ ಎದ್ದೋತದು, ಅಲ್ಲಿ ತನಕಲೂ ಹೋಗಲಿಲ್ಲ.
ಶನಿದೇವ್ರದ್ದು ಫೋಟೋದ ಮೇಲೆ.
ಅದೊಂದು ಉದ್ಘಾಟನೆ ಪವಾಡ.
ಪವಾಡ ಇದ್ದಂಗೆ.
ಆಮೇಲೆ ನಾವೀ ಬೋರ್ಡ್ ನೆಡಬೇಕಾದ್ರೂ ಒಂದು ಸರ್ಪ ನೆಟ್ಟು ನಿಂತ್ಕೊಂಡಿದ್ದು ಏನು ಮಾಡಿದ್ರು ಒಂದು 10 ನಿಮಿಷ ಹೋಗಲೇ ಇಲ್ಲ. ಇದು ರಾಜಣ್ಣರೇ ಸಾಕ್ಷಿ ಅದಕ್ಕೆ. ಅದು ಒಂದು ದೊಡ್ಡ ಪವಾಡ. ಆದರೂ ಇವತ್ತು ಸ್ವಾಮಿ ಕೆಲಸ ಇಷ್ಟಾಗಿದೆ. ಯಾವ ಅಡಚಣೆ ಆಗಲಿ, ಯಾವ ತೊಂದರೆ ಆಗಲಿ, ಯಾವ ವಿಘ್ನ ಇಲ್ದಂಗೆ ನೆರವೇರ್ತಾ ಇದೆ.
ನೆರವೇರಿದೆ.
ಅದು ಎಲ್ಲರೂ ಆಶೀರ್ವಾದ, ಸ್ವಾಮಿ ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ನಡೀತಾ ಇದೆ. ಈಗ ಲೋಕಾರ್ಪಣೆ ಮಾಡಿ ಎಲ್ಲ ಇದಕ್ಕೆ ನಾವು ಒಪ್ಸೋಣ ಅಂದ್ಕೊಂಡು ನಾವು ಇದು ಮಾಡ್ಕೊಂಡು ಇದು ಮಾಡಿದ್ವಿ.
ಈ ಒಂದು ಜಾಗ ನಮಗೆ ಕೊಟ್ಟಿದ್ದು ಕೇವಲ ಒಂದು ಭಜನಾ ಮಂದಿರ ಕಟ್ಕೊಳ್ಳೋದಕ್ಕಷ್ಟೆ. ಆದರೆ ಅಷ್ಟರಲ್ಲೇ ಆ ಸ್ವಾಮಿ ತನ್ನ ಪಾದವನ್ನು ಅರ್ಪಣೆ ಮಾಡಿ ನಾನಿಲ್ಲಿ ಬೆಳೀತೀನಿ ಪೂರ್ತಿ ಅಂಥೇಳಿ ಆ ಒಂದು ಅವರ ನಿರ್ಧಾರಕ್ಕೆ ನಮ್ಮ ಅಧ್ಯಕ್ಷರಿಗೆ ಮನಸ್ಸಿಗೆ ಒಂದು ಕಲ್ಪನೆಯನ್ನು ಕೊಟ್ಟು, ಪಾವಗಡನ ಇಲ್ಲಿಗೆ ತರಬೇಕು, ಪಾವಗಡದ ಯಥಾಸ್ಥಿತಿ ದೇವಸ್ಥಾನ ಇಲ್ಲದಿದ್ದರೂ ಕೂಡ ಪಾವಗಡದ ಒಂದು ಕಲ್ಪನೆ ಇಟ್ಕೊಂಡು ಈ ದೇವಸ್ಥಾನ ಆಗೋದಕ್ಕೆ ಕಾರಣ ಆಯಿತು.
ಆನಂದ್ ಬಂದ ನೋಡು, ನಾಯಿ ಹೊರಗದ.
ಆ ಅಧ್ಯಕ್ಷರು ಏನಿದು ಈ ಥರ ಮಾಡ್ತಾರೆ, ನಮ್ಗೆ ಇಷ್ಟು ದಿವಸ ಅನ್ನಿಸ್ತಿತ್ತು, ತಡ ಮಾಡ್ತಾರೆ, ಏನೋ ಮಾಡ್ತಾರೆ ಅಂಥೇಳಿ. ಆದರೆ ಇಷ್ಟು ಬೃಹತ್ತಾದ ಒಂದು ಕಲ್ಪನೆಯನ್ನು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಆ ಪರಮಾತ್ಮನೇ ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾನೆ. ಆ ಥರ ಅವರಿಗೆ ಈ ಒಂದು ವ್ಯವಸ್ಥಿತವಾದ ದೇವಸ್ಥಾನ ಕಟ್ಟೋದಕ್ಕೆ ಶಕ್ತಿಯನ್ನು ಕೊಟ್ಟು ಆ ಶನಿದೇವ ಪರಮಾತ್ಮ ಅವ್ರ ಮೂಲಕ ನಮಗೆ ಈ ದೇವಸ್ಥಾನವನ್ನು ಸಾಕಾರಗೊಳಿಸಿ ಇವತ್ತಿನ್ನೂ ಜೀವಿಸಾಯ್ತಾ ಇದ್ದೀನಿ.
ಹೋಗು ಹೊರಗೆ, ಮನೆ ಕಾಯ್ತದ, ಮನೆಯವರೆಲ್ಲ ಕಾಯ್ತಾರ ಹೊರಗೆ.
84 ವರ್ಷ ಆಗಲಿ, ಆದರೂ ಕೂಡ ನಮ್ಮ ಕಣ್ಣನ್ನು ತುಂಬ, ಮನಸ್ಸಿನ ತುಂಬ ದೇವಸ್ಥಾನವನ್ನು ತುಂಬಿಕೊಂಡು ಈ ದೇಹ ತ್ಯಾಗ ಮಾಡ್ತೀನಿ ನಾನು. ಅದಾದಮೇಲೆ ಅಂತೂ ಇಲ್ಲಿವರೆಗೆ ನನ್ನ ಉಳಿಸಿ ಈ ಒಂದು ದೇವಸ್ಥಾನವನ್ನು ಲೋಕಾರ್ಪಣೆಗೆ ಅವಕಾಶ ಆಗೋ ರೀತಿ ಮಾಡಿಕೊಟ್ಟಂಥ ಆ ಪರಮಾತ್ಮನಿಗೆ ವಂದಿಸಿ ನಾನೆರಡು ಮಾತು ಮುಗಿಸ್ತೀನಿ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀ ಶನೇಶ್ವರ ಭಕ್ತ ಮಂಡಳಿಯ ಉಪಾಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಶೆಟ್ರು, ಕಾರ್ಯದರ್ಶಿಗಳಾದಂತಹ ರಾಜಣ್ಣ, ಮುಖಂಡರುಗಳಾದಂತಹ agro Shivanna, Karehalli Basavaraj, MP Shankar, Deepika Satish, Govindaraju, HB Brahmapal, SK Manjunath, Krishna Palankar ಹಾಗೂ ಭಕ್ತ ಮಂಡಳಿಯವರು ಮಾಧ್ಯಮದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು.